ನಮ್ಮೂರ ಜಾತ್ರೆ ನಮ್ಮ ಮಾಗಡಿ ಜಾತ್ರೆ. ಇನ್ನು ನಮ್ಮ ಮಾಗಡಿಯಲ್ಲಿರುವಂಥ ರಂಗನಾಥ ಸ್ವಾಮಿ ಜಾತ್ರೆ ಫುಲ್ಲು ವಿಜೃಂಭಣೆಯಿಂದ ಜೋರಾಗಿ ನಡೀತದೆ ಅನ್ಬೋದು. ಇನ್ನು ಇಲ್ಲಿ ಸುತ್ತಮುತ್ತ ಹಳ್ಳಿಗಳು ಆಗಿರ್ಬೋದು, ಬೇರೆ ಕಡೆಯಿಂದ ಅವ್ರ ಮನೆ ದೇವರಾಗಿರುವಂಥ ದೇವರ ಒಕ್ಲು ಯಾರ್ಯಾರು ಇರ್ತಾರೋ ಅವರೆಲ್ಲ ಬರ್ತಾರೆ ಇಲ್ಲಿಗೆ. ತುಂಬ ವಿಶೇಷವಾಗಿ ನಡೆಯುತ್ತೆ ಅನ್ಬೋದು. ತುಂಬ ಚೆನ್ನಾಗಿರುತ್ತೆ ಜಾತ್ರೆ, ರಂಗನಾಥ ಸ್ವಾಮಿ ತೇರು. ಇನ್ನು ಇಲ್ಲಿ ದೇವರು ತಂದು ಇದ್ರ ಮೇಲೆ ತೇರು ಮೇಲೆ ಕುಂಡ್ರಿಸಿದ್ದಾದ್ಮೇಲೆ, ಪೂಜೆ ಎಲ್ಲ ಮುಗಿಸಿದಾದ್ಮೇಲೆ ಗರುಡಂಗೋಸ್ಕರ ಕಾಯ್ತಾರೆ. ಗರುಡ ಬಂದು ತೇರು ಸುತ್ತ ಸುತ್ತ ಹಾಕಿದ್ಮೇಲೆ ಮುಂದಕ್ಕೆ ತೇರು ಎಳೆಯೋದು. ಇಲ್ಲಿ ಈ ಆವಾಗಲಿಂದನೂ ಬಂದಿರುವಂಥ ಪದ್ಧತಿ ಇಲ್ಲಿ ತುಂಬ ವಿಜೃಂಭಣೆಯಿಂದ ನಡೆಯುತ್ತೆ. ಇನ್ನು ಇದು ಹಬ್ಬ ಬಂದು 3 ದಿನ 4 ದಿನ ನಡೆಯುತ್ತೆ. ಒಂದಿನ ತೇರಾದರೆ ಇನ್ನೊಂದು ದಿನ ಪಲ್ಲಕ್ಕಿ ಮಾಡ್ತಾರೆ, ಇನ್ನೊಂದು ದಿನ ತೆಪ್ಪೋತ್ಸವ ಮಾಡ್ತಾರೆ. ಮತ್ತು ಇನ್ನು ಕೆಲವರು ಹರಕೆ ಕಟ್ಕೊಂಡಿರೋವಂಥವ್ರೆಲ್ಲರೂ ಅರವಂಟಿಕೆಯಲ್ಲಿ ಊಟ ಹಾಕಿಸ್ತಾರೆ. 2 ದಿನ ಏನೋ ಅರವಂಟಿಕೆ ನಡೆಯುತ್ತೆ ಇಲ್ಲಿ. ಇನ್ನು ಇಲ್ಲಿ ಬಂದು ಅರವಂಟಿಕೆ ನಡೆಯೋದು ಒಂದೊಂದು ಒಕ್ಲವರು ಒಂದೊಂದು ಅರವಂಟಿಕೆ ನಡೆಸ್ತಾರೆ. ಇನ್ನು ವೀರಶೈವ ಆಗಿರ್ಬೋದು, ಗೌಡಾಸ್ ಆಗಿರ್ಬೋದು, ಶೆಟ್ರುಗಳಾಗಿರ್ಬೋದು, ಇನ್ನು ವಿವಿಧ ಇರೋವಂಥವ್ರೆಲ್ಲರೂ ಸಹ ಅವ್ರವ್ರ ಇದರೊಳಗೆ ಅರವಂಟಿಕೆ ನಡೆಸ್ಕೊತಾರೆ. ಇನ್ನು ನಾವು ಅಷ್ಟೇನೆ ಫಸ್ಟ್ ತೇರೆಲ್ಲ ನೋಡಿಕೊಂಡು ದೇವ್ರ ದರ್ಶನ ಎಲ್ಲ ಮಾಡಿಕೊಂಡು ಎಲ್ಲ ಆದಮೇಲೆ ಇನ್ನು ಮಕ್ಕಳು ಆಟ ಆಡಬೇಕು ಅಂದರು ಅವ್ರಿಗೆಲ್ಲ ಆಟ ಆಡಿಸ್ಕೊಂಡೆಲ್ಲ ಆದಮೇಲೆ ಇನ್ನು ಅರವಂಟಿಕೆಗೆ ಹೋಗಿ ಊಟ ಮಾಡೋದಕ್ಕೆ ಅಂತ ಹೋದೋ. ಇನ್ನು ಅಲ್ಲೂ ಅಷ್ಟು ಜನ ಕಡಿಮೆ ಇದ್ದರು. ಸ್ಟಾರ್ಟಿಂಗ್ ಸ್ವಲ್ಪ ಜಾಸ್ತಿ ಇದ್ದರು, ಆಮೇಲೆ ಆಮೇಲೆ ಬರ್ತಾ ಬರ್ತಾ ಕಡಿಮೆ ಆದರು. ಇನ್ನು ನಾವು ಬಂದು ವೀರಶೈವ ಇದಾಗಿರೋದ್ರಿಂದ ಅಲ್ಲಿಗೆ ಹೋಗಿ ನಮ್ಮಿದ್ರಲ್ಲೇ ಊಟ ಮಾಡಿಕೊಂಡು ಬಂದೋ. Thank you for watching.